ಯಾವ್ದ್ರ ಸಲುವಾಗಿ ರಾಜೀನಾಮೆ ಕೊಡ್ಬೇಕು? ಏನು ತಪ್ಪು ಮಾಡಿದ್ದಿಲ್ಲ.
ಆಡಿಯೋದಲ್ಲಿ ನಿಮ್ಮ ಹೆಸರು ಕೂಡ ಪ್ರಸ್ತಾಪ ಇತ್ತು ಅನ್ನೋದು
ತಮ್ಮ ಇಲ್ಲ.
ಆಡಿಯೋ ಭಾಳ ಜನಕ್ಕೆ ಬಂದಿದೆ, ಭಾಳ ಜನರದ ಆಡಿಯೋ ಬಂದ, ನಿಂದು ಆಡಿಯೋ ಬಂದ ಕೂಡಲೇ ನಿನ್ನ ಮೇಲೆ ಏನು ಎನ್ಕ್ವೈರಿ ಮಾಡೋಕ್ಕಲ್ಲ.
ಅವರ ಆರೋಪ ಸರ್.
ಸರ್, ಯಾವುದೇ
ಹಿಂದಿನ ಮುಖ್ಯಮಂತ್ರಿಗಳು ಹೇಳಿದ್ರು ಗೊತ್ತಾ, ಗೌರ್ಮೆಂಟ್ ಫಾರ್ಮ್ ಮಾಡೋ ಹೊತ್ನ್ಯಾಗ, ಈ ಆಡಿಯೋಗಳೆಲ್ಲ ಇರ್ತಾವ್ರಿ, ಎಲ್ಲ ಮ್ಯಾನಿಪುಲೇಟಿಂಗ್ ಇರ್ತಾವೆ, ಇದನ್ನೆಲ್ಲ ನಂಬಾರ್ದು ಅಂತ ಹೇಳಿದ್ರು ಹಿಂದಿನ ಯಡಿಯೂರಪ್ಪನವ್ರು ಹೇಳಿದ್ರು ಗೊತ್ತಾ. ಗೌರ್ಮೆಂಟ್ ಫಾರ್ಮ್ ಮಾಡೋದ್ನಾಗ MLAಗಳು ಜೋಡಿ ಮಾತಾಡಿದ್ದ ವಿಡಿಯೋ ಇತ್ತು. ಅವಾಗ ಇವ್ರು ಏನು ಹೇಳಿದ್ರು, ಇಂಥ ಆಡಿಯೋಗಳ ಮೇಲೆ ಯಾವನೋ ಒಬ್ಬ ಮಾತಾಡಿದಾನಂದ್ರೆ ರಾಜೀನಾಮೆ ಕೊಟ್ಬಿಡ್ತಾ.
ಅಲ್ಲ ಸರ್, ಸಿಎಂ ನಿಮ್ಮ ಪರವಾಗಿ ನಿಲ್ತಾರಂತ ಅನ್ಸುತ್ತೆ. ಈಗ ವಿರೋಧ ಪಕ್ಷದವರು ಆಗ್ರಹ ಮಾಡ್ತಾ ಸಂದರ್ಭದಲ್ಲಿ.
ನೋಡ್ರಿ, CM ಅಲ್ಲ ಇನ್ನೊಬ್ರಲ್ಲ, ಎಲ್ಲರೂ ನಾನು ತಪ್ಪಿದ್ರೆ ನನ್ನ ಬಿಟ್ಟು ಬಿಡ್ತಾರೆ. CM ಬಿಡ್ಬೋದು, ಪಾರ್ಟಿನೂ ಬಿಡ್ಬೋದು, ನಾನು ತಪ್ಪಿಲ್ಲ ಅಂದ್ರೆ ಅದಕ್ಕೆ ಬಿಡ್ತಾರೆ?
ಅಧಿಕಾರಿಗಳಿಗೆ ಸಹಕಾರ ಇದೆ ಅಂತ ಸರ್ ನಿಮ್ದು.
ಅಧಿಕಾರಿಗಳು ಏನೆಲ್ಲ ನಿನ್ನ ದುರುಪಯೋಗ ಮಾಡ್ಕೊಳಕ್ ನಿನ್ನ ಹೆಸರು ಹೇಳ್ಕೊತಾರೆ. ತನಗೆ ದುಡ್ಡು ಬೇಕಾಗಿರುತ್ತೆ, ನನಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ಬೇಕು ಅಂತ ಹೇಳ್ಕೊತಾರೆ. ಅದು ನಾನೇ ಕೇಳಿದ್ದೆ.
ಯಾವುದೇ ಅಧಿಕಾರಿಯ ಆಡಿಯೋ ವೈರಲ್ ಆದ್ರೂ ಕೂಡ ನಿಮ್ಮ ಮಗನ ಹೆಸರು ಮತ್ತೆ ನಿಮ್ಮ ಹೆಸರು ಉಲ್ಲೇಖ ಆಗೇ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ.
ಅದು ಮಾಡ್ತಾನೆ ಇರ್ತಾರೆ, ಇವೆಲ್ಲ ನಡೀದೆ. ರಾಜಕಾರಣ ಮಾಡೋರು ಇರ್ತಾರೆ, ನಮ್ಮ ಕೆಟ್ಟ ಹೆಸರು ತರೋರು ಇರ್ತಾರೆ, ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿರ್ತೀವಿ, ಹೊಸ ಸಿಸ್ಟಮ್ ತಂದಿರ್ತೀವಿ, ಇಂಥದ್ರ ನಮ್ಮನ್ನ ಸಿಗಿಸ್ಕೋಬೇಕಂತೇಳಿ ಪ್ರಯತ್ನ ಮಾಡ್ತಿರ್ತಾರೆ. ಏನಿದೆ ಅದರಲ್ಲಿ?
ಸರ್, ನಿಮ್ಮ ಇಲಾಖೆಯಲ್ಲಿ ಎರಡೆರಡು ಬಾರಿ ಈ ರೀತಿ
ಅಲ್ಲ ಸರ್, ಈ ಥರದ್ದು ಏನಾದ್ರು ನಿಮ್ ಗಮನಕ್ಕೆ ಬಂದಿತ್ತಾ ಅಂತ?
ಇಲಾಖೆ ಟಾರ್ಗೆಟ್ ಆಗ್ತಿದ್ಯಾ ಅಥವಾ
ನಿಮ್ಮದೇ ಇಲಾಖೆಯಲ್ಲಿ ಕೇಳಿ ಬರ್ತಾ
ಇದು
ನಿಮ್ಮನ್ನೇ ಬೇರೆ ಗುರಿಯಾಗಿ?
ಇದೆ ಸರ್ಕಾರದಲ್ಲಿ.
ಟ್ರಾನ್ಸಾಕ್ಷನ್ ನೋಡ್ರಿ, ಹಣದ ಟ್ರಾನ್ಸಾಕ್ಷನ್ ನಡೀತಿರ್ತೈತಿ. ಅದಕ್ಕೆ ಇದ್ರ ಸ್ವಲ್ಪ ಹೆಚ್ಚಿಗೆ ಎಲ್ಲ ಮಂತ್ರಿಗಳು ಇದ್ದಾಗ ಎಲ್ಲ ಇವ್ರು ನಿಮ್ಮ ಮತ್ತಲ್ಲಿ ಬಂದು ಹಿಂಗೆ ಹೇಳಿ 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 ಹೋಗಿದ್ದಾರೆ.
ಸರ್, ಅಧಿಕಾರಿಗಳು ಈ ತರ
ನಾನು ಒಬ್ಬನೇ ಅಲ್ಲ.
ಸರ್, ಬಿಜೆಪಿ ಅವ್ರು ಏನ್ ಸರ್ ನಿಮ್ಮ ತಿಮ್ಮ?
ಮಾಡ್ತಾ ಇದಾರೆ ಅಂತ ನಿಮ್ ಗಮನಕ್ಕೆ ಏನಾದ್ರು ಮೊದಲು ಬಂದಿತ್ತಾ ಸರ್?
ನಾನು ಬಂದ ನಂತರ 12 ಕಡೆ ಒಂದು ಫೈಲ್ ಹೋಗ್ತಿತ್ತು CL7, ಅದನ್ನು ತೆಗೆದು 6ಕ್ಕೆ ತಂದೆ. ಈ ರಿನ್ಯೂವಲ್ದಾಗ ಏನೋ ಗದ್ದಲ ಮಾಡ್ತಾರೆ ಅಂತೇಳಿ ಒಂದು ವರ್ಷಕ್ಕೊಮ್ಮೆ ರಿನ್ಯೂವಲ್ ಇತ್ತು, ಅದನ್ನು 5 ವರ್ಷಕ್ಕೆ ಮಾಡಿದೆ. ಈ 10 ರೂಮ್ 20 ರೂಮು ತಾಲೂಕಾ ಪ್ಲೇಸು 30 ಜಿಲ್ಲಾಕ್ಕಿತ್ತು CL7 ಕೊಡೋದು. ಅದು ತೊಂದರೆ ಆಗ್ತಿದೆ ಅಂತೇಳಿ ಅದನ್ನು ತೆಗೆದು ನಾನು 10 15 ಮಾಡಿ. ಆಡಳಿತದಲ್ಲಿ ಸುಧಾರಣೆ ತರಕ್ಕೆ ನಮ್ದು ಏನೇನು ಈ ಕರಪ್ಷನ್ ಕಂಟ್ರೋಲ್ ಮಾಡಬೇಕಾದ್ರೆ ಏನೇನು ಮಾಡಬೇಕೆಲ್ಲ ಮಾಡ್ತಾನೆ ಇದ್ದೀವಿ. ಕೆಲವು ಅಧಿಕಾರಿಗಳು ಮಾಡ್ತಾನೆ ಇದ್ದಾರೆ, ಅಂಥವ್ರ ಮೇಲೆ ಈಗ ಸಸ್ಪೆಂಡ್ ಮಾಡಿದೀವಿ ಅವ್ರು 3 ಮಂದಿನ. ಅವ್ರನ್ನೇ ನಾವು ಇಟ್ಕೊಂಡಿಲ್ಲ, ಇಮ್ಮಿಡಿಯೇಟ್ ಸಸ್ಪೆಂಡ್ ಮಾಡಿ ಕಳಿಸಿದ್ದೀವಿ.
ಪಾತ್ರ ಏನಿಲ್ಲ ಸರ್.
ಎಲ್ಲಿ ಬರುತ್ತೆ ರೀ ಪಾತ್ರ? ಪಾತ್ರ ಆಡಿಯೋ ಎಲ್ಲ ನಂಬಿ ಪಾತ್ರ ಆಡಿಯೋದವ ಯಾವ ನಿನ್ನ ಮೇಲೆ ಹೇಳ್ತಾನೆ, ಯಾವ ನಿಮ್ಮ ಮೇಲೆ ಒಂದು 10 ಲಕ್ಷ ಕೊಟ್ಟು ನಾನು ಇದು ಇದ್ರಾಗ ಹಾಕ್ಬೇಡತ್ತ ಒಪ್ಕೊಂಡಿದ್ದಾನಂತಂದ್ರೆ ಆಡಿಯೋ ಮಾಡಿ ಕೊಟ್ಟ ತಕ್ಷಣ ಏನಾಗ್ತದೆ, ಪನಿಷ್ಮೆಂಟ್ ಆಗುತ್ತೆ.
ಸರ್, ಈಗ Lokayukta ದೂರು ದಾಖಲಾಗ್ತಿದೆ, ಗವರ್ನರ್ ದೂರುಗಳು ಕೊಡ್ತಿದ್ದಾರೆ ಪದೇ ಪದೇ.
What is this?
ಇವನ್ನೆಲ್ಲ ನೀವು ಹೇಗೆ ಕೇಸ್ ಮಾಡ್ತೀರಿ?
ದಾಖಲಾಗಿದೆ, ಲೋಕಾಯುಕ್ತದಲ್ಲಿ ದಾಖಲಾಗಿದೆ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಕಂಪ್ಲೇಂಟ್ ಕೊಟ್ಟಾರೆ, ದಾಖಲಾತಿ ಆದವರೇ ರಾಜೀನಾಮೆ ಕೊಟ್ಟರೆ ಇದೆ ಬಿಜೆಪಿ ಒಳಗೆ.
ಕೊಟ್ಟಿದ್ದಾರೆ ಸರ್.
ಯಾರ್ಯಾರ ಮೇಲೆ ಕೇಸ್ ಹಾಕಿದ್ರು? ಗೆಲೆ ಮೇಡಮ್ ಮೇಲೆ ಮೊಟ್ಟೆ ಕೇಸ್ ಇತ್ತಲ್ಲ, ಅವಾಗೆಲ್ಲ ಲೋಕಾಯುಕ್ತ ಕೇಸೇ ಇತ್ತಲ್ಲ, ರಾಜೀನಾಮೆ ಕೊಟ್ರ? ಗೋಪಾಲಯ್ಯನ ಕೇಸ್ ಇತ್ತಲ್ಲ, ರಾಜೀನಾಮೆ ಕೊಟ್ರ? ನನ್ನ ಕೇಸೇ ರಿಜಿಸ್ಟ್ರೇಷನ್ ಆಗಿಲ್ಲ. ತಿಮ್ಮಾಪುರನ ಹೆಸರಲ್ಲಿ ಲೋಕಾಯುಕ್ತದಲ್ಲಿ ಕೇಸ್ ರಿಜಿಸ್ಟರ್ ಆಗಿಲ್ಲ. ಯಾವನು ಹೋಗೋದು ಕೊಡ್ತಾನೆ, ನಿನ್ನ ಮೇಲೆ ಕೊಡ್ತಾನೆ, ಇನ್ನೊಬ್ಬ ಮೇಲೆ ಕೊಡ್ತಾನೆ. ಅದಕ್ಕೆ ರಾಜೀನಾಮೆ ಕೊಟ್ಬಿಡಕ್ಕಾಗತ್ತೆ?
ಈಗ ತನಿಖೆಗೆ ನೀವು ಕೂಡ ಆಗ್ರಹ ಮಾಡ್ತೀರಾ ಸರ್?
ತಪ್ಪಾದರೆ ನಾನು ಒಂದು ಕ್ಷಣ ಇರೋಲ್ಲ ಅಂತ ಅಧಿಕಾರಗಳು ನನಗೆ ಯಾಕೆ?
ಸರ್, ತನಿಖೆಗೆ ತಾವು ಕೂಡ ಆಗ್ರಹ ಮಾಡ್ತೀರಾ ಸರ್? ತನಿಖೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ ಅಂತ ಆಗ್ರಹ ಮಾಡ್ತೀರಾ?
ನಿಷ್ಪಕ್ಷಪಾತ ತನಿಖೆ ಆದಾಗ ನಂದು ಏನಾರು ಇದ್ರೆ ಕೊಡೋಣಲ್ಲ, ಏನಿದೆ ನಂದೇನಿದೆ ಪಾತ್ರ?
ಸದನದಲ್ಲಿ ಪ್ರತಿಪಕ್ಷಗಳಿಗೆ ಉತ್ತರ ಕೊಡೋದು ರೆಡಿಯಾಗಿ ಬಂದಿದ್ದಾರೆ ಸರ್.
ಸದನದಲ್ಲಿ ಹೇಳಬೇಕು, ಹೊರಗೂ ಹೇಳ್ಬೇಕು, ಒಳಗೂ ಹೇಳ್ಬೇಕು. ತಪ್ಪಿಲ್ಲದವನಿಗೆ ಅದಕ್ಕೆ ಅಂಜಿಕಿರುತ್ತೆ.
ಯಾಕೋ ಇತ್ತೀಚೆಗೆ
ಇಂಥದ್ದೆಲ್ಲ ಕ್ರಿಯೇಟ್ ಮಾಡಿ ನಮ್ಮ ತೇಜೋವಧೆ ಮಾಡೋಕ್ಕೊಂದು ಕುತಂತ್ರ ನಡೀತಾ ಇದೆ.
ಪಾರ್ಟಿನಲ್ಲಿ ಏನಾದ್ರು ಇದಾರ ಸರ್?
ಇನ್ನು
ನಿಮ್ಮ ಇಲಾಖೆ ಯಾಕೆ ಸರ್ ಈ ತರ?
ಅಂದ್ರೆ ನಿಮ್ ಪಾರ್ಟಿಲೇ ಏನೋ ನಡೀತಾ ಇದೆ ಸರ್ ಷಡ್ಯಂತ್ರ ನಿಮ್ಮ ಮೇಲೆ?
ಏನ್ ನಡೀತಾ ಇದೆ ನಿಮ್ಗೆ ಹೇಳ್ತೀನಿ, ಇನ್ನೊಂದು ಸ್ವಲ್ಪ ದಿವಸ ತಡೀರಿ.
ಸರ್, ನಿಮ್ ಪಾರ್ಟಿನಲ್ಲಿ ಏನಾದ್ರು ಇದಾರ ಅಂತ?
ಸರ್, ಯಾಕೆ
ಇದನ್ನ ಇನ್ನೂ ಬಹಳ ಬಿಚ್ಚಿ ಹೇಳೋದಿದೆ, ನಾನು ಹೇಳ್ತೀನಿ.
ಸರ್ ತಿಮ್ಮಾಪುರ ಅವರು ಟಾರ್ಗೆಟ್ ಆಗಿದ್ದಾರಾ?
ತಿಮ್ಮಾಪುರ್ ಟಾರ್ಗೆಟ್ ಇರ್ತಾವೆ, ಅದೊಂದು ರಾಜಕಾರಣದಾಗ ಒಬ್ರಿಗೊಬ್ರು ಆಗ್ಲಾರ್ದು ನಡೀತಾ ಇರ್ತಾವೆ, ಯಾರ್ಯಾರು ಮಾಡ್ತಿರ್ತಾರೆ. ಇನ್ನೂ ಬಹಳ ಸುದೀರ್ಘವಾಗಿ ಹೇಳುವುದಿದೆ, ಅಲ್ಲಿ ಹೇಳೋದಿನಿ, ಇಲ್ಲಿ ಹೇಳ್ತೀನಿ.
ಯಾಕಂದ್ರೆ ಹಿಂದೆ ಸರ್ ಹಿಂದೆ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕರು ಕೂಡ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ಒಂದು ಆರೋಪಗಳಿತ್ತು.
ಅವೆಲ್ಲ ನಡೀತಾನೆ ಇದ್ದಾವೆ ಭಯ್ಯ. ಯಾವುದೇ ವ್ಯಕ್ತಿ ಹೊಸದನ್ನ ತರಕ್ ಹೋದ, ಯಾವುದೇ ವ್ಯಕ್ತಿ ಸುಧಾರಣೆ ತರಕ್ ಹೋದ, ಅಂಥವ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಪ್ರವೃತ್ತಿ ಭಾಳ ದಿವಸದಿಂದ ನಡೀತಾ ಇದೆ, ನಡೀಲಿ. ಇನ್ನು ಬಿಚ್ಚಿ ಬಿಡೋದು ಭಾಳ ಅದಾವೆ, ಬಿಚ್ಚಿ ಹೇಳ್ತಿದ್ದೀನಿ ಏನೇನಿದೆ, ಯಾರ್ಯಾರ್ದಿದೆ, ಹೆಂಗ ಏನ ಎಲ್ಲವೂ ಹೇಳ್ತಿದ್ದೀನಿ. ಕಾಲ ಬರಲಿ.
ಅಂದ್ರೆ ಸಾಕ್ಷಿ ಸಮೇತ ಸದನದಲ್ಲಿ ಪ್ರಸ್ತುತಪಡಿಸೋರಿದ್ದೀರಾ ಸರ್?
ಏನ್ ನಡೀತಿದೆ ಅನ್ನೋದು ಹೇಳ್ತೀನಮ್ಮ, don't worry.
ತಮ್ಮ ವಿರುದ್ಧನೂ ಷಡ್ಯಂತ್ರ ಆಗಿದೆ ಸರ್.
ಎಲ್ಲ ನಡೀತಾ ಇದೆ ಭಯ್ಯ, ನಡೀಲಿ, ಮತ್ತೇನಿಲ್ಲಲ್ಲ.
ಇದೆ ಸರ್,
ನನ್ನ ಗೇಟ್ ಆದ ಅಲ್ಲೇ ಮತ್ತೆ ನೀವು ಎಲ್ಲಿ ಬಂದಿಲ್ಲ ಬಂದಿಲ್ಲ ಅನ್ಬೇಡ, ಇಲ್ಲೇ ಬಂದು ಹೇಳೋರು.
ನಿಮ್ಮ ಬಿಜೆಪಿ ಫ್ರೆಂಡ್ಸ್ಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.